ನಮಸ್ಕಾರ ಪ್ರೇಕ್ಷಕರೇ, Twin City Guide News ಚಾನಲ್ಗೆ ಸ್ವಾಗತ. ಮುಸ್ಲಿಂ ಅಪ್ರಾಪ್ತ ವಯಸ್ಸಿನ ಯುವಕರ ಕೈಯಲ್ಲಿ ನನ್ನ ಹತ್ಯೆ ಮಾಡಿಸಲು ನನ್ನ ವಿರೋಧಿಗಳು ಸಂಚು ರೂಪಿಸುತ್ತಿದ್ದಾರೆ ಎಂದು ಅಂಜುಮನ್ ಇಸ್ಲಾಂ ಸಂಸ್ಥೆಯ ಅಧ್ಯಕ್ಷ ಇಸ್ಮಾಯಿಲ್ ತಮಟಗಾರ್ ಆರೋಪಿಸಿದರು. ಧಾರವಾಡ ನಗರದಲ್ಲಿ ಭಾನುವಾರ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಅವರು, ಧಾರವಾಡ ವಿದ್ಯಾಕೇಂದ್ರ ಇಲ್ಲಿನ ಶಾಂತಿ ಸುವ್ಯವಸ್ಥೆ ಕಾಪಾಡಲು ಪೊಲೀಸರು ಮುಂದಾಗಬೇಕು. ದುಶ್ಚಟಗಳಿಂದ ಯುವಕರನ್ನು ಹಾದಿ ತಪ್ಪಿಸುವ ಕೆಲಸವಾಗಿದೆ. ಪೊಲೀಸರು ತನಿಖೆ ನಡೆಸಿ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದರು.
ನಮ್ಗೆ 2-3 ಸಲ ಕೊಟ್ಟೆ. ನನ್ನ ಜೀವಕ್ಕೆ ಭಯ ಐತಿ, ಇವ್ರು ಇವ್ರು ಮಾಡತ್ತಾರ, ಇವ್ರದ ನಡ್ಸ್ಯಾರ ಅಂತ 2-3 ಸಲ ಕುಂತು ಹೇಳಿ ಬಂದೆ.
ಸರ್.
ಯಾರು ಹೆಂಗೆ ಏನು ಪ್ಲ್ಯಾನ್ ಮಾಡತ್ತಾರೋ ಏನಂತ ಹೇಳಿ ಬಂದೆ. ನಿಮ್ಗೆ ಮಾಹಿತಿ ಗೊತ್ತಿಲ್ಲ ಅದು.
ಆ ಹುಡುಗರು ಧಾರವಾಡದವರೇನಾ?
ಆ ಲೋಕಲ್ ಇಲ್ಲೇ ರಿಷಾಡ್ರ ಮಕ್ಕಳ, ನಮ್ಮ ಬೇಕಾದವ್ರ ಮಕ್ಕಳು.
ಎರಡು ಕಡೆ ಹೋಗಿದ್ದಾರೆ, ಮಣ್ಕಿಲ್ಲ ಮತ್ತು ರಘುನಾಥ್ಪುರ, ರಸೂಲ್ಪುರ.
ರಸೂಲ್ಪುರ. ನಮ್ಮ ಹಾಸ್ಟೆಲ್ ಇದೆ ಒಂದು ಅಂಜುಮನ್ ಅಂತ.
ರಸೂಲ್ಪುರ.
ಅಲ್ಲಿ ಅಂಜುಮನ್ ಲೇಡೀಸ್ ಹಾಸ್ಟೆಲ್ ಇದೆ ಒಂದು ರಸೂಲ್ಪುರ ಕಡೆ.
ಹಾಂ ಹಾಂ ಹಾಂ.
ಅಲ್ಲಿ ಅಲ್ಲಿ ಹೋಗಿದ್ರು.
ಇದ್ರ ಮಣ್ಕಿಲ್ಲದಲ್ಲಿ ಎಲ್ಲಿ ಸರ್? ಯಾವ ಸರ್ಕಲ್ ಹತ್ರ.
ಇಲ್ಲೇ ಮೇಲೆ ಸರ್ಕಲ್.
ನಿಮ್ಮ ಮನೆಯಲ್ಲಿದೆ ಅಂತ ಗೊತ್ತಿಲ್ಲ ಅವರಿಗೆ.
ಮುಂದೆ ಏನ್ ಮಾಡ್ತಾರೆ ಯಾವ ಗೊತ್ತು? 8-9 ಗಂಟೆ 12 ಆದ್ಮೇಲೆ ಏನ್ ಮಾಡ್ತಾರೆ ಯಾವ ಗೊತ್ತು? ಈಗ ಆಗಿದ್ದು 9 ಗಂಟೆ, 8-9 ಗಂಟೆ. ಈ ಪೊಲೀಸ್ ಸ್ಟೇಷನ್ ಹೋಗಿದ್ದಂದ್ರೆ ಹೋತು. ಅಕಸ್ಮಾತ್ ಅಲ್ಲಿಂದ ಎಲ್ಲಿ ಹೋಗ್ತಾರೋ, ಮುಂದೆ ಏನೇನ್ ಮಾಡ್ತಾರೋ, ನಮ್ಗೆ ಅವ್ರ ಬಗ್ಗೆ ಪೊಲೀಸ್ ತೆಗಿಬೇಕು. ಮುಂದೆ ಏನ್ ಪ್ಲಾನ್ ಇತ್ತು?
ಅಲ್ಲ, ನಿನ್ನೆ ಅವರು ಮೀಟಿಂಗಿಗೆ ನಾವು ಬಂದಿದ್ವಿ, ನಮ್ಗೆ ಅವ್ರು ಸಿಗಲಿಲ್ಲ ಅಂತ ಏನೋ ಹೇಳೋದು.
ಬಂದು ಹೋಗಿರ್ಬೇಕು, ಇಲ್ಲಿ ಬಂದು ಹೋಗಿರ್ಬೇಕು. ಗದ್ದಲ ಭಾಳ ಐತಿ, ಭಾಳ ಮಂದಿ ಇದಾರೆ ಅಂತ ಹೇಳಿದ್ರೆ ಅಲ್ಲಿ ಹೋಗಿರ್ಬೇಕು. ಅದು ನಂಗೆ ಗೊತ್ತಿಲ್ಲ, ಅದು ಪೊಲೀಸರು ಗೊತ್ತಿಲ್ಲ, ಅದಾದ ಮಾಹಿತಿ. ಇಲ್ಲಿ ಭಾಳ ಮಂದಿ ಇದ್ದಾರೆ. ಮೀಟಿಂಗ್ ಇತ್ತು, ಒಂದು 5,000 ಮಂದಿ ಇದ್ರು. ಅದು ನೋಡಿ ಏನಾರ ನಾನೇ.
ಅವ್ರಿಗೆ ಗೊತ್ತಿಲ್ವಾ ನಿಮ್ಮ ಇದು, ನೀವು ಅಲ್ಲಿರ್ತೀರಿ ಇಲ್ಲಿರ್ತೀರಿ,
ಎಲ್ಲ ಗೊತ್ತೈತ್ರಿ. ಈಗ ಮುಂದಿನ ಪ್ಲ್ಯಾನ್ ನನ್ಗೆ ಗೊತ್ತಿಲ್ಲ. 10, 11, 12 ಆದ್ಮೇಲೆ ನಾ ಮನೆಗೆ ಹೋದ್ಮೇಲೆ ಯಾವಾಗ ಪ್ಲ್ಯಾನ್ ಏನೈತಿ ಯಾವ ಗೊತ್ತದ?
ಇಲ್ಲಿರ್ಬೋದು ಅಂತ ಹೇಳ್ಬಿಟ್ಟು ಅವರು ಅಲ್ಲಿ ಗಲಾಟೆ ಮಾಡಿರ್ಬೋದು.
ಅಲ್ಲಿಂದ ಎಲ್ಲಿಂದ ಏನೇನು ಮಾಡ್ಕೊಂಡು ಹೋಗ್ತಿದ್ರು ಯಾವ ಗೊತ್ತು?
ಅಲ್ಲ, ಈಗ ನೀವು
ಈಗ ಮೊಹಮ್ಮದ್ ಕುರ್ಚಿ ಹೊಡೆದ್ರ, ಆ ಮೊಹಮ್ಮದ್ ಕುರ್ಚಿ ಹೊಡೆಯುವಾಗ 8-10 ಮನೆ ಅಡ್ಡಾರ. ಆಮೇಲೆ ಮೊಹಮ್ಮದ್ ಕುರ್ಚಿ ಇಲ್ಲಿ ಸಿಕ್ ಮೇಲೆ ಹೊಡೆದಾರ. ಅವ್ರು ಒಂದೇ ಕಡೆ ಹೋಗಿಲ್ಲ ಅವಾಗ.
ಅಲ್ಲ, ಈಗ ನೀವು ಮುಂಚೆಕ್ಕಿಂತ ಈಗ ಸ್ವಲ್ಪ ಜಾಸ್ತಿ ಆಗ್ಯದ ಅಂತೀರಾ ನೀವು? ಇದು ಅಂದ್ರೆ ಈಗ ನಿಮ್ಮ ಮೇಲೆ ಟಾರ್ಗೆಟ್ ಅಂದ್ರೆ ಇದು ಅಂಜುಮನ್ ಇದ ಅಧ್ಯಕ್ಷರಾದ್ಮೇಲೆ ಜಾಸ್ತಿ ಆಗ್ಯದ ಅಥವಾ ಅವಾಗ ಅಷ್ಟೇ ಇತ್ತು, ಈಗ ಇಷ್ಟೇ ಇದೆ?
ಇಲ್ಲ, ಈ ಥರ ಫಾಸ್ಟ್ ಆಗೈತೆ, ಫಾಸ್ಟ್ ಆಗೈತೆ.
ಹಾ, ಫಾಸ್ಟ್ ಆಗ್ಯದ, ಓಕೆ.
ಸರ್, ಏನು ನೀವು ಅಂಜುಮನ್ ಪರವಾಗಿ ಹೋಗಿ ಅರ್ಜಿ ಕೊಡೋದು.
ಮಾತಾಡ್ತೀನಿ, ಮಾತಾಡಿ. ಅಂಜುಮನ್ ಇಸ್ಲಾಂ ಒಳಗ ಬೈಠಕ್ನೆ ಬಾ ಮೀಟಿಂಗ್ ಕರೆದಿದ್ವಿ ಮುತುವಲ್ಲಿ ಮತ್ತು MC members ಅದು. ಅದು ಮೀಟಿಂಗ್ ಮುಗಿಸಿ ನಾ ಬೆಂಗಳೂರು ಹೊಂಟಿದ್ದೆ. ಬೆಂಗಳೂರು ಹೊಂಟಿದ್ದೆ, ಅರ್ಧ ದಾರಿಗೆ ನಾ ವಾಪಸ್ ಬಂದೆ. ಕೆಲವು 18-20 ವರ್ಷದ ಹುಡುಗರು, ಭಾಳ ವಯಸ್ಸು ಇಲ್ಲ ಕಾಣ್ತೈತಿ. ಏನ MD ಹೊಡಿತಾರ, ಏನೋ ಹಾಯಿ ಇರ್ತಾರೆ, ಗಾಂಜಾ ಗಿಂಜಾ ಇಲ್ಲ, ಮತ್ತು ಅದಕ್ಕಿಂತ ಏನೋ MD ಹೊಡಿತಾರಂತ. ಅವ್ರು MD ಹೊಡೆದು ಮನ್ಕಿಲ್ಲಾಗ ಹೋಗಿ ಚಾಕು ತಗೊಂಡು ನಾನು ಹೊಡಿತೇನೆ ನಾನು ಹೊಡಿತೇನೆ ಏನೋ ಅನ್ಕೊಂತಾರೆ. ಅಲ್ಲಿಂದ ರಸೂಲ್ಪುರ ರೋಡಿಗೆ ಹೋಗ್ಯಾರಂತ, ಅಲ್ಲಿ ಏನೇನೋ ಮಾತಾಡ್ಯಾರಂತ. ಯಾರ ನಮ್ಮ ಬ್ರದರ್ ಒಬ್ರು ಯಾಕೆ ಮಾತಾಡಿ ಗಲಾಟೆ ಆಗಿದ್ಮೇಲೆ ಮಾಹಿತಿ ಎಲ್ಲ ಬಂತು. ಇದನ್ನು ಪೊಲೀಸರ ಮೇಲೆ, ಕಮಿಷನರ್ ಮೇಲೆ ನನಗೆ ಸಂಪೂರ್ಣ ನಂಬಿಕೆ ಇದೆ. ಇದು ನಿಷ್ಪಕ್ಷವಾಗಿ ಇದರ ಬಗ್ಗೆ ತನಿಖೆ ಆಗಬೇಕು. ಇದು ಇಸ್ಮಾಯಿಲ್ ತಮಟಗಾರ ಅಂತ ಇಲ್ಲ. ಇಂಥ ಯುವಕರು ಯಾರಿಗೂ ನಾಳೆ ಯಾರಿಗಾರು ಏನಾರು MD ಕುಡಿದು ಯಾರಿಗಾರು ಮಾಡ್ಬೋದು. ನನ್ನ ವೈಯಕ್ತಿಕ ಪ್ರಶ್ನೆ ಇಲ್ಲ. ಇದು ಧಾರವಾಡ ಶಹರ ಈ ಏನದು ಎಜುಕೇಟೆಡ್ ಇದು ಹಬ್ ಇರುವುದರಿಂದ ಇಲ್ಲಿ ಶಾಂತಿ ಕಾಪಾಡುವುದು ಎಲ್ಲರ ಕರ್ತವ್ಯ. ಅದು ತಮಟಗಾರ ಆಗಿರ್ಬೋದು, ನಾಳೆ ಇನ್ನೊಬ್ರು ಆಗಿರ್ಬೋದು. ಇಂಥ ಘಟನೆ ಭಾಳ ಸೀರಿಯಸ್ ಆಗಿ ಪೊಲೀಸ್ ತಗೋಬೇಕು. ನಂಗೆ ಅವ್ರ ಮೇಲೆ ವಿಶ್ವಾಸ ಇದೆ. ಇವರು ಅದರ ಬಗ್ಗೆ ಮಾಹಿತಿ ತೆಗಿತಾರು. ಆ 18-17 ವರ್ಷ ಹುಡುಗರು ನಂದೇನು ವೈಯಕ್ತಿಕ ವೈರಿ ಇಲ್ಲ, ನೀವು ಅರ್ಥ ಮಾಡ್ಕೋಬೋದು. 18 ದೊಡ್ಡ ದೊಡ್ಡ ಮಂದಿ ಮಾಡಿದ್ರೆ ಅರ್ಥ ಆಗ್ಬೋದು. 18, 17, 20 ವರ್ಷ ಹುಡುಗರು, ತಂದೆಯವರು ರಿಕ್ಷಾ ಹೊಡಿತಾರೆ, ಅವ್ರು ನಮ್ಮ ದೋಸ್ತರು ಅದಾರ, ಅವ್ರ ಮಕ್ಕಳ ಈ ಟೈಪ್ ಮಾಡ್ತಾರೆ. ಇದರ ಮೇಲೆ ನನ್ನ ಅವ್ರಿಗೇನು ವೈರಿನೇ ಇಲ್ಲ. ನಾನು ಅವ್ರ ಮುಖ ನೋಡಿಲ್ಲ, ಅವ್ರ ಪರಿಚಯ ಇಲ್ಲ, ಅವ್ರ ಬಗ್ಗೆ ನನಗೇನು ಇಲ್ಲ. ಏನಾದ್ರು ದಾರಿ ತಪ್ಪು ಮಾಡಿರೋದು. ನನಗೇನು ಬೇಕಾಗೈತೆ ಅಂದ್ರೆ ಇದರ ಹಿಂದೆ ಯಾರದ ಪೊಲೀಸರು ತನಿಖೆ ಮಾಡಬೇಕು, ಇವ್ರಿಗೆ ಯಾರು ಪ್ರಚೋದನೆ ಮಾಡತ್ತಾರ ಈ ಹುಡುಗರಿಗೆ ಈ ಥರ ಮಾಡ್ರಿ ಅಂತೇಳಿ. ಅದ ನನಗೆ ಬೇಕಾಗಿದೆ. ಅದನ್ನ ನಾವು ಮೊದಲು ಮಾಡಬೇಕು. ಪೊಲೀಸರು ಮೊದಲು ಯಾರು ಮಾಡಬೇಕು? ಹುಡುಗರು ಇಲ್ಲ, ಹುಡುಗರದೇನು ಆಸ್ತಿ ಜಗಳ ಇಲ್ಲ, ಏನು ಇವ್ರದ್ದು ಇದಿಲ್ಲ, ನನ್ನ ಕೂಡ ನಾವು ಮುಖಾನು ನೋಡಿಲ್ಲ, ಅವ್ರದ್ದೇನಿಲ್ಲ. ಮತ್ತು ಭಾಳ ಅಂದ್ರೆ ಫ್ಯಾಮಿಲಿಗೆ ಸಹಾಯ ಮಾಡಿದವ ಅದನ್ನು ಕಷ್ಟ ಇದ್ದಾಗ ಅವ್ರದ್ದು ನಮ್ದೇನಿಲ್ಲ. ಆದ್ರೆ ಇವ್ರಿಗೆ ಯಾಕೆ ಪ್ರಚೋದನೆ ಮಾಡಿ ಅಂತ ಯೂಸ್ ಮಾಡಕತ್ತಾರ ಅಂತ ಪೊಲೀಸರು ಈ ತನಿಖೆ ಮಾಡಬೇಕು. ಯಾವ ವಿಷಯ ಬಗ್ಗೆ, ನಿನ್ನೆ ವಿಷಯ ಘಟನೆ ಬಗ್ಗೆ ಇದಕ್ಕೆ ಸೀರಿಯಸ್ ತಗೋಬೇಕು. ನಾಳೆ ಯಾರ್ದು ಏನಾರು ಆಗ್ಬೋದು, ನಾಳೆ ಯಾರ್ದು ಇಸ್ಮಾಯಿಲ್ ತಮಟಗಾರ ಇರ್ಬೋದು, ನಾಳೆ ಮುಲ್ಲಾ ಅವ್ರು ಇರ್ಬೋದು, ನಾಳೆ ಯಾರ್ದು ದೀಪಕ್ ಅವ್ರು ಇರ್ಬೋದು, ನಾ ಇನ್ನೊಬ್ಬ ಯಾರು ಇರ್ಬೋದು. ಅಂತ ಘಟನೆ ಈಗ ಅವಕಾಶ ಕೊಡಬಾರ್ದು. ಇದಕ್ಕೆ ಸೀರಿಯಸ್ ಆಗಿ ತಗೋಬೇಕು. ಮತ್ತು ಇಷ್ಟು ಡ್ರಗ್ಸ್ ಮಾಡೋರ್ಗ ಇಷ್ಟು ಸೀರಿಯಸ್ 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 ಐತೆ ಐತೆ ಅಂತ ಹೇಳಿ ಈಗ ಓಣ್ಯಾಗ ತಲವಾರ್ ತೊಗೊಂಡು ಚಾಕು ತೊಗೊಂಡು ಹೊಡಿತೇನೆ ಅಂತ ಅಡ್ಡಾಡಿದ್ರೆ ಮತ್ತೇನು ಮಾಡ್ದಂಗಾತು? ಇದಕ್ಕೆ ಸೀರಿಯಸ್ ತಗೋಬೇಕು. ನಮ್ಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಮೇಲೆ ನಂಬಿಕೆ ಇದೆ. ಇದಕ್ಕೆ ತನಿಖೆ ಮಾಡಿ ಯಾರು ಇದರ ಹಿಂದದ ಅದನ್ನು ಬಹಿರಂಗಪಡಿಸಬೇಕು. ಮತ್ತು ಆ ತನಿಖೆ ಮೇಲೆ ನಂಬಿಕೆ ಇದೆ. ಆ ತನಿಖೆ ತಪ್ಪಿದ್ರು ನನ್ನ ಕಡೆನೂ ಮಾಹಿತಿ ಭಾಳ ಇದೆ. ನನ್ನ ಕಡೆ ರೆಕಾರ್ಡಿಂಗ್ ಇದೆ, ಆಡಿಯೋ ಇದೆ, ಯಾರು ಎಲ್ಲಿ ಕುಂತು ಪ್ಲಾನ್ ಮಾಡೋರೆಲ್ಲ ಇದೆ. ಅದನ್ನ ಪೊಲೀಸರ ತನಿಖೆಗೆ ಅಡ್ಡಾಗಿ ಮಾತಾಡೋದಿಲ್ಲ. ಅವ್ರು ತಪ್ಪಿದ್ರೆ ನಾನು ನಿಮ್ಮ ಮುಂದೆ ಬಂದು ಅದು ಏನೇನು ಯಾವ ಥರ ಆಗೈತಿ, ಇವ್ರೇನು ತಪ್ಪಾರ ಹೇಳುವಂಗೆ ಮಾಡ್ತೇನೆ. ಮತ್ತು ಇದು ಮುಗಿತು, ನಿನ್ನೆ ಘಟನೆ ಆಯ್ತು. ಮತ್ತು ಇದು ನನ್ನ ಮೇಲೆ ಸುಮಾರು ಒಂದು ವರ್ಷದಿಂದ ಇದು ಪ್ಲಾನ್ ನಡೆದಿದೆ. ನಿಮ್ಗೆ ಗಮನಕ್ಕೆ ಇರಲಿ. ಇದು ನಾ ಮೊದಲು ಒಂದು ವರ್ಷ ಪ್ಲಾನ್ ಮಾಡಿದ್ರೆ ನೀವು ಎಲ್ಲರೂ ಏನು ತಿಳ್ಕೊತಿದ್ರು, ಇದು ರಾಜಕೀಯವಾಗಿ ಮಾಡಕತ್ತಾನ, ಯಾರು ದ್ವೇಷ ಸಾಸಾಗಿ ಮಾಡಕತ್ತಾನ ಅಂತ ಹೇಳಿ ನಾ ಏನು ಮಾತಾಡಕ್ ಹೋಗಿಲ್ಲ. ಈ ಸಂದರ್ಭ ಬಂದೈತೆ ಅಂತ ಹೇಳಕತ್ತೀನಿ. ಇದು ಒಂದು ವರ್ಷದಿಂದ ನನ್ನ ಮೇಲೆ ಮುಸಲ್ಮಾನ್ ಹುಡುಗರ ಹೊಡಿಬೇಕು ಪ್ಲಾನ್. ಬೇರೆದವ್ರು ಹೊಡಿಯಂಗಿಲ್ಲ. ಬೇರೆದವ್ರು ಇದ್ರೆ ಸತ್ತು ಹೋಗಿರ್ತೀವಿ, ಇಷ್ಟು ಮಟ್ಟ ಸಾಯ್ತಿದ್ದೆ ನಾ. ಬರೀ ಮುಸಲ್ಮಾನ ಹುಡುಗರು ಹೊಡಿಬೇಕಂತ ಹುಡುಕಾಡೋದ್ರಿಂದ ಸುಮಾರು 8-10 ಮಂದಿಗೆ ಅಪ್ರೋಚ್ ಆಗ್ಯಾರ ಹೊಡಿಬೇಕಂತೇಳಿ. ಆ ಹುಡುಗರು ನಮ್ಮ ಮನೆಗೆ ಬಂದರು, ಯಾವ್ದಾರ ರೀತಿ ಸಹಾಯ ಮಾಡಿರ್ತೇನೆ ಅವರು. ನೋಡ್ರಿ ಅಣ್ಣ, ನಿಮ್ದು ಹಿಂಗೆ ನಡೆದೈತಿ, ನನ್ನ ಕಡೆ ಬಂದಿದ್ರು, ನಾ ಬ್ಯಾಡ ಅಂತ ಹೇಳೇನಿ, ನೀವು ಸ್ವಲ್ಪ ಹುಷಾರಾಗಿರಿ ಅಂದ್ರು. ಪ್ರತಿಯೊಬ್ರು ಬಂದು ನನ್ನ ಮನೆಗೆ ಒಬ್ಬಂಗೆ ಕರಿಸಿ ಹೇಳೋಗ್ಯಾರ, ನಾ ಇವತ್ತು ನಾ ಬಿಡ್ಬೋದು, ನಾಳೆ ಬೇರೆಯವ್ರು ಮಾಡ್ಬೋದು ನೋಡ್ರಿ, ನೀವು ಸ್ವಲ್ಪ ಹುಷಾರಿರಿ ಅಂತ ಎಲ್ಲರೂ ಹೇಳೋಗ್ಯಾರ. ಆದ್ರೂ ನಾ ಏನಕ್ಕೆ ಕಂಪ್ಲೇಂಟ್ ಕೊಟ್ಟಿಲ್ಲ, ಏನಿಲ್ಲ. ಮನ್ಯಾಗ ಫ್ಯಾಮ್ಲಿಗೆ ಹೇಳಿಟ್ಟಿದ್ದೆ, ಅದೇ ಹೇಳಿಟ್ಟಿದ್ದೆ, ಯಾರು ಹೇಳ್ಬೇಕು ಹೇಳಿಟ್ಟಿದ್ದೆ, ಏನಾರು ಆಗ್ಬೋದು, ಇದಾದ್ರೆ ಏನಾಗ್ಬೋದು, ಯಾರ ಕಾರಣ ಅಂತ ಹೇಳಿರ್ತೀನಿ. ಅದು ನಾವು ಏನಾರು ಅಂದ್ರೆ ಹೇಳ್ಬೇಕು. ಅದು ಸಣ್ಣ ಸಣ್ಣ ಮುಸ್ಲಿಂ ಹುಡುಗರು ಹೊಡಿಬೇಕು, ಆಮೇಲೆ ಅವ್ರು ನಶಾದವ್ರು ಇರಬೇಕು, ಅವ್ರಿಗೆ ನನ್ನ ಸತ್ತ ಮೇಲೆ ಅವ್ರು ಎನ್ಕೌಂಟರ್ ಮಾಡಬೇಕು. ಇಮಿಡಿಯೇಟ್ ಗದ್ದಲ ಆಕೈತಿ, ಗದ್ದಲ ಆದ್ಮೇಲೆ ತಕ್ಷಣ ಅವ್ರು ಹೊಡೆದು ಬಿಡ್ಬೇಕು. ನ್ಯಾಯ ಸಿಕ್ಕಂಗ ಸತ್ತಂಗ ಆತು, 44 ತಾಸು 24 ತಾಸು ನ್ಯಾಯ ಸಿಕ್ಕಂಗ ಆತು, ಕ್ಲೋಸ್ ಚಾಪ್ಟರ್. ಅದಾದ್ಮೇಲೆ ಮತ್ತೇನು ಮಾಡೋದು, ಈ ಮುಸಲ್ಮಾನ್ ಸತ್ತ ಮೇಲೆ ಪೊಲೀಸ್ ಡಿಪಾರ್ಟ್ಮೆಂಟ್ ಎಷ್ಟು ಲಘು ನ್ಯಾಯ ಕೊಡಿಸಿದ್ರು ನೋಡಂತೇಳಿ ಅವ್ರು RSS ಅವ್ರು ಮಾಡೋರು. ಅಂದ್ರೆ ಸತ್ತವನು ಹೋದ, ಎನ್ಕೌಂಟರ್ ಮುಗೀತು, ಈ ರಾಜಕಾರಣ ಬೇರೆ ತಗೊಂಡು ಹೋಗುದು. ಈ ಚಾಪ್ಟರ್ ಎಂಡ್ ಮಾಡಬೇಕು ಅಂತ ಸ್ಕೆಚ್ ನಡೆದೈತಿ. ಇದು ನಂಗೆ ಮಾಹಿತಿ ಐತಿ. ನೀವು ಮೊದಲು ಹೇಳಿದ್ರೆ ನಂಬ್ತಿದ್ದಿಲ್ಲ. ಈ ಘಟನೆ ಆದ್ಮೇಲೆ ನನಗೆ ಪರೋಕ್ಷವಾಗಿ ಹೇಳುವಂತ ಪರಿಸ್ಥಿತಿ ಬಂತು. ಪೊಲೀಸರು ತನಿಖೆ ಮಾಡಿ ಯಾರಾದಾರಿಂದ ನಿಮಗೂ ಮುಂದೆ ಗೊತ್ತಾಕೈತಿ. ಅದಾಗಿಲ್ಲ ಅಂದ್ರೂ ನನ್ನ ಕಡೆನೂ ಮಾಹಿತಿ ಅದಾವ, ಅದನ್ನ ಏನ್ ಮಾಡೋದು ನಾವು ಮುಂದೆ ಬಂದು ತಂದು ಹೇಳ್ತೇವೆ.
ನಿನ್ನೆ ನಿಮ್ಮ ಬ್ರದರ್ ಮನಿ ಕಡೆ ಬಂದಿದ್ರು ಅಂತ ಹೇಳ್ತಾ ಇದ್ರು.
ಅವ್ರಿಗೇನಾದ್ರೂ ಮಾಹಿತಿ ಕೊಟ್ಟಿದ್ದಾರಾ ಪೊಲೀಸ್ ಸ್ಟೇಷನ್ಗೆ ಅವ್ರು ಇಂಥವ್ರು ಅಂತ?
ನೋಡ್ರಿ, ನಿನ್ನೆ ಏನು ಮಾಡ್ಯಾರ ಅವರು, ಅಲ್ಲಿ ಇಸ್ಮಾಯಿಲ್ ಹೊಡಿತೇವೆ ಅದು ಹೊಡಿತೇವೆ ಅಂತ ಕೇಳಿದ ಮೇಲೆ ಯಾಕಪ್ಪ ನಾನು ಅವ್ರ ತಮ್ಮ ಏನು ಅಂತಂದ್ರೆ ಅವ್ರು ಆದ್ಮೇಲೆ ಜಗಳ ಆದ್ಮೇಲೆ ಅದೇನೋ ಹೊಡೆದಾಟಾಗಿ ಅಲ್ಲಿ ನೋಡಿ ಹೋಗ್ಯಾರ. ನನ್ಗೆ ಫೋನ್ ಹಚ್ಚಿದ್ರು, ಮೊದಲು ಪೊಲೀಸ್ ಸ್ಟೇಷನ್ ಹೋಗಿ ಕ್ಯಾಮ್ರಾ ಗಿಮ್ರಾ ಇತ್ತು ತೋರ್ಸಿ, ಮೊದಲು ಪೊಲೀಸ್ ಸ್ಟೇಷನ್ ಹೋಗಿ ಏನೇನು ಘಟನೆ ಆಯ್ತು ಗದ್ದಲ ಮಾಡಿ, ನೀವು ಕೂಡ ಗದ್ದಲ ಮಾಡ್ಕೊಂಡು ಕುಂದರ್ಬೇಡ, ಪೊಲೀಸ್ ಸ್ಟೇಷನ್ ಹೋಗಿ ನಾನು ಕಳಿಸಿದ್ ನಾ ನನ್ನ ಫೋನ್ ಹಚ್ಚಿದ್ರು.
ಆಮೇಲೆ CCTV visuals ಅದಾವೆ.
ಎಲ್ಲ ಸಿಕ್ಕವು, CCTV ಅದಾವು, ಅವ್ರು ಮಾಡಿದ್ದೆಲ್ಲ ಇದು ಚಾಕು ಎಲ್ಲ ಪೊಲೀಸ್ ಕಡೆ ಮಾಹಿತಿ.
ನಿನ್ನೆ ಎಷ್ಟು ಗಂಟೆಗೆ ಸರ್ ಇನ್ಸಿಡೆಂಟ್ ಆಗಿರೋದು?
5-6 ಜನ ಅದಾರ ಅಂತ ಹೇಳ್ತಾರೆ, 9 8 9 ಗಂಟೆ ಇರಬೇಕು.
ಅಲ್ಲ, ನಿಮ್ಗೆ ಹೊಡ್ಯಾಕಂತ ಬಂದಿದ್ರೆ ಬೇರೆ ಏನಾದ್ರು ಜಗಳ ಮಾಡ್ಕೊಂಡ್ ಬಂದ್ರ?
ಇದು ನಾನು ಈಗ ಊರು ತುಂಬ ನಾನು ಹೊಡಿತೇನೆ ಅಂದ್ರೆ ಅವ್ರು ಬಿಡಂಗಿಲ್ಲ ಅನ್ಕೊಂಡು ಎದ್ದಾಟ್ರೆ ಮತ್ತೆ ಏನಂತ ಇದ್ದದ್ದು. ಈಗ ಸಾರ್ವಜನಿಕ ಕೂಟೊಳಗೆ ನಿಂತು ಚಾಕು ತಗೊಂಡ ಇಸ್ಮಾಯಿಲ್ ತಮಟಗಾರ ಬೈದು ಅವ್ನು ಹೊಡಿತು ಅಂತಂದ್ರೆ ಏನದಕ್ಕೆ ಮತ್ತೆ ಅರ್ಥ?
ಏರಿಯಾ ಎಲ್ಲಿ ಸರ್ ಆಗಿರೋದು? ಯಾವ ಏರಿಯಾ?
ಮನ್ಕಿಲ್ಲ ಒಳಗೆ ಒಂದು ಹೋಗ್ಯಾರ, ಆಮೇಲೆ ರಸೂಲ್ಪುರ ಓಣಿ ಹೋಗ್ಯಾರ. ಪೊಲೀಸ್ ಕಡೆ ಎಲ್ಲ ಮಾಹಿತಿ ಐತಿ ಅದು. ಮತ್ತು ಈ ಥರ ನನಗೂ ಒಂದು ವರ್ಷದಿಂದ ಗೊತ್ತಿತ್ತು, ಮಾಹಿತಿ ಇತ್ತು. ನಾನು ಕ್ಯಾಮ್ರಾ ಹಾಕಿದ್ದೆ, ಮನೆ ಮುಂದೆ ಕ್ಯಾಮ್ರಾ ಹಾಕಿದ್ದೆ, ಎಲ್ಲೆಲ್ಲಿ ಹುಷಾರಲ್ಲಿ ಇರಬೇಕು, ಎಲ್ಲೆಲ್ಲ ಯಾರು ಎಲ್ಲಿ ಮಂಟೇನು ಹೇಳಬಾರ್ದು ಅದು ಆಟೇ ಪ್ಲ್ಯಾನ್ ಮಾಡಿ ನಾನು ನಡೆಸಿದ್ದೆ. ಆದ್ರೆ ಇದು ಮತ್ತು ಆದರೂ ಈ ಘಟನೆ ಈಗ ಹೊರಗೆ ಬಂತು. ಇನ್ನು ಮುಂದೆ ಮತ್ತು ಇನ್ನು ನೋಡ್ತೀನಿ, ಎಲ್ಲರೂ ಕೂಡ ಚರ್ಚೆ ಮಾಡ್ತೀನಿ. ಕಮಿಷನರಿಗೆ ನಾನು ಒಂದು ಕಂಪ್ಲೇಂಟ್ ಕೊಡಬೇಕು, ನನ್ನ ಮೇಲೆ ಯಾರ ಮೇಲೆ ಸಂಶಯ ಇದೆ ಅಂತ ನಾನು ಕಮಿಷನರ್ ಮಾಹಿತಿ, ನಾವೆಲ್ಲರೂ ಸಮಾಜದವರು ಹುಬ್ಳಿ ಅಂಜುಮನ್ ಧಾರವಾಡದಲ್ಲಿ ಹೋಗಿ ನಮ್ಗೆ ಯಾರ ಮೇಲೆ ಸಂಶಯ ಇದೆ ಅವ್ರ ಹೆಸರು ಕೊಟ್ಟು ಬರ್ತೀನಿ.
ಈಗ
ಯಾರು ಸಂಶಯ ಯಾರ ಮೇಲೆ ಇದೆ ಸರ್?
ನಾ ಕಮಿಷನರ್ಗೆ ಹೇಳ್ತೀನಿ,
ಅಲ್ಲ ಸರ್, ಅಲ್ಲಲ್ಲ, ಕರೆಕ್ಟ್ ಐತಿ.
ಅವ್ರು ತನಿಖೆ ಮಾಡ್ತಾರೆ.
ರಾಜಕೀಯವಾಗಿ ಯಾರಾದರೂ ನಿಮ್ಗೆ ಟಾರ್ಗೆಟ್ ಮಾಡ್ತಾ ಇದ್ರು?
ಇದು ರಾಜಕೀಯನೇ, ಇದು ರಾಜಕೀಯ, 100ಕ್ಕೆ 100 ರಾಜಕೀಯ.
ರಾಜಕೀಯನಾ?
ಈಗ ನಂದೇನೈತಿ, ಅಂಜುಮನ್ ಸಾಲಿ ಕಲ್ತಾರ ಹೊಡಿತಾರೆ ನನ್ನ ಬಂದು, ನನ್ನಿಂದ ಯಾರು ತ್ರಾಸ ಐತೆ ಅವ್ರು ಹೊಡಿತಾರೆ.
ಅಲ್ಲಲ್ಲ, ನಿಮ್ಮ ಮುಂದೆ ಎಲೆಕ್ಷನ್ ನಿಂತು ಸೋತವ್ರು ಬಹಳ ಜನ ಅದಾರ ಅಂಜುಮನ್ಯಾಗ, ಅವರು ಮಾಡಿರ್ಬೋದು ಅಂತ.
ಹಾಂ, ಮತ್ತೆ ಆ ರಾಜಕೀಯನೇ ಆತಲ್ಲ ಅದು.
ಆ ನೀವು ಪಕ್ಷದ ಒಂದು ಮುಖಂಡರಾಗಿ ಏನು ಹೋಗ್ತಾ ಇದ್ರಿ, ಆ ರಾಜಕೀಯ ಪಕ್ಷದಿಂದ ಮಾಡ್ತಾ ಇದ್ರು ಅಥವಾ ಸಂಸ್ಥೆಯಿಂದ ಅಂತ?
ಈಗ ಯಾವ ಒಟ್ಟು ರಾಜಕೀಯ ಐತಿ ಇದ್ರಾಗ, ಅದು ಪೊಲೀಸ್ ತೆಗಿತಾರೆ. ಒಟ್ಟು ರಾಜಕೀಯ ಐತಿ. ಅಂಜುಮನ್ ಎಲೆಕ್ಷನ್ ಇರ್ಬೋದು, MLA election ಇರ್ಬೋದು, ಕಾರ್ಪೊರೇಟರ್ ಎಲೆಕ್ಷನ್ ಇರ್ಬೋದು, ಒಟ್ಟು ರಾಜಕೀಯ ಐತಿ.
ಈಗ ನಿಮಗೆ ಏನು ಆಡಿಯೋ ಸಿಕ್ಕಾವ ಅಂತ ಹೇಳತ್ತೀರಿ ನೀವು, ಕೆಲವೊಂದು ಮಾತಾಡಿದ್ದು ಅದು ಏನು?
ಇದು ಪೊಲೀಸರು ಮಾಡತ್ತಾರಲ್ಲ, ಅವರೇ ತೆಗಿತಾರಲ್ಲ. ನೀವು ತೆಗ್ದಿಲ್ಲ ಅಂದ್ರೆ ಹೇಳ್ತಾರೆ ನಮ್ಮ ಮುಂದೆ ನಮ್ದು ಏನೇ
ನೀವು ಕೊಟ್ಟರೆ ಇನ್ನೂ ತನಿಖೆಗೆ ಈಸಿ ಆಕೈತಿ.
ನಿಮ್ಮ.
ಅವ್ರು ಕರೆದು ಕೊಡ್ತೀನಿ. ಅವ್ರು ಏನೇನು ನನ್ನ ಕಡೆ ಅಂತ ಈಗ ಏನೇನು ಹೇಳುದು ಹೇಳಿ.